ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆಯ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಅಭ್ಯಾಸ 8.1, ಅದರಲ್ಲಿ ಪ್ರಶ್ನೆ ಸಂಖ್ಯೆ 1. ತ್ರಿಭುಜ ABCಯಲ್ಲಿ ಬಿಯಲ್ಲಿ ಲಂಬಕೋನವಾಗಿದೆ. AB equal to 24 centimetre, BC equal to 7 centimetre ಆದರೆ ಇವುಗಳನ್ನು ಕಂಡುಹಿಡಿಯಿರಿ. ಫಸ್ಟ್ನೇದು sine A cos A, sine C cos C. ನೋಡೋಣ ಬನ್ನಿ ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ. ಮೊದಲು ಒಂದು ಲಂಬಕೋನ ತ್ರಿಭುಜ ABCಯನ್ನು ರಚಿಸೋಣ. ಬಿಯಲ್ಲಿ ಲಂಬಕೋನವಾಗಿದೆ ಅಂತ ಹೇಳ್ತಾರೆ ಅವರೇ. ನೆಕ್ಸ್ಟು AB ಅಂದರೆ 24 ಸೆಂಟಿಮೀಟರ್, BC ಅಂದರೆ 7 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನಾವು ಏನು ಕಂಡು ಹಿಡ್ಕೋಬೇಕು? AC ಅಂದರೆ ವಿಕರ್ಣನ ಕಂಡು ಹಿಡ್ಕೋಬೇಕು. ಇಲ್ಲಿ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ AC square equal to AB square plus BC square. AB square ಅಂದರೆ 24 whole square plus BC ಅಂದರೆ ಎಷ್ಟಿದೆ? 7 ಇದೆ, ಹಾಗಾಗಿ 7 ಸ್ಕ್ವೇರ್. 24 ಸ್ಕ್ವೇರ್ ಅಂದರೆ 576 ಪ್ಲಸ್ 7 ಸ್ಕ್ವೇರ್ ಅಂದರೆ 49. 576 ಪ್ಲಸ್ 49 ಅಂದರೆ 625. ಅಂದರೆ ಇದು ಏನಾಗಿರ್ತೈತಿ? AC square ಆಗಿರ್ತೈತಿ. ಅದನ್ನ ರೂಟ್ ತೆಗೆದಾಗ AC equal to 25 centimetre ಆಗುತ್ತದೆ. ನೆಕ್ಸ್ಟ್ ಅವ್ರೇನು ಕಂಡುಹಿಡಿ ಅಂದಾರಂದರೆ ಸೈನ್ ಎ ಕಾಸ್ ಎ ಅಂತ ಕಂಡುಹಿಡಿಯುತ್ತಾ ಇದ್ದಾರೆ. ನಮ್ಗೆ ಇದಕ್ಕಿಂತ ಮುಂಚೆ ಗೊತ್ತಿರಬೇಕು ಸೈನ್ ಎ ಅಂದರೆ ಏನು, ಕಾಸ್ ಎ ಅಂದರೆ ಏನು ಅಂತೇಳಿ ಗೊತ್ತಿರಬೇಕು. ಸೈನ್ ಎ ಅಂದರೆ ಕೋನ್ ಎನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರುತ್ತದೆ. ಅದೇ ರೀತಿ ಕಾಸ್ ಎ ಈಕ್ವಲ್ ಟು ಕೋನ್ ಎನ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರುತ್ತದೆ. ಅಂದರೆ ಸೈನ್ ಎ ಈಕ್ವಲ್ ಟು ಕೋನ್ ಎನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಂದರೆ ಇಲ್ಲಿ ಯಾವ ರೀತಿ ನೋಡೋಣ. ಇಲ್ಲಿ ನೋಡಿ, ಈ ತ್ರಿಭುಜವನ್ನು ನೋಡಿದ ಕೋನ್ ಎದ ಅಭಿಮುಖ ಬಾಹು ಅಂದರೆ ಯಾವ್ದಿರ್ತೈತಿ? BC ಆಗಿರುತ್ತದೆ. ಕೋನ್ ಎದ ಪಾರ್ಶ್ವಬಾಹು ಯಾವ್ದಿರುತ್ತೆ ಅಂದರೆ AB. ವಿಕರ್ಣ ಅಂದರೂ ದೊಡ್ಡ ಯಾವ ಬಾಹು ಇರ್ತೈತಿ ಅದು ವಿಕರ್ಣ ಆಗಿರುತ್ತದೆ. ಅದೇ ರೀತಿ ಈಗ ಸಿ ಕೋನ ಸಿ ಅನ್ನು ತಗೊಂಡಿವಿ ಅಂದರೆ ಈ ಕೋನ್ ಸಿದ ಅಭಿಮುಖ ಬಾಹು ಯಾವ್ದಾಗಿರ್ತೈತಿ? AB ಆಗಿರುತ್ತದೆ. ಕೋನ್ ಸಿದ ಪಾರ್ಶ್ವಬಾಹು ಯಾವ್ದಾಗಿರ್ತೈತಿ? BC ಆಗಿರುತ್ತದೆ. ಹಾಗಾಗಿ ಸೈನ್ ಎ ಈಕ್ವಲ್ ಟು cone ಎನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಕೋನ್ ಎನ ಅಭಿಮುಖ ಬಾಹು ಈಕ್ವಲ್ ಟು BC ಆಗಿರ್ತೈತಿ, ವಿಕರ್ಣ AC. BC ಅಂದರೆ 7, AC ಅಂದರೆ 25. ಅಂದರೆ ಸೈನ್ ಎ ಈಕ್ವಲ್ ಟು 7 ಡಿವೈಡೆಡ್ ಬೈ 25 ಆಗುತ್ತದೆ. Next cos A equal to cone ಎನ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹು ಅಂದರೆ ಯಾವ್ದು ನೋಡಿ, ಕೋನ್ ಎನ ಪಾರ್ಶ್ವಬಾಹು ಅಂದರೆ AB divided by AC.
Cos A equal to AB divided by AC. AB ಅಂದರೆ 24 ಇದೆ, AC ಅಂದರೆ 25 ಅಂದಿದೆ. ಕಾಸ್ ಎ ಈಕ್ವಲ್ ಟು 24 ಡಿವೈಡೆಡ್ ಬೈ 25 ಆಗುತ್ತದೆ. ಅದೇ ರೀತಿ ಎರಡನೇದು ಸೈನ್ ಸಿ ಕಾಸ್ ಸಿ ಅನ್ನು ಕಂಡುಹಿಡಿಯುತ್ತಿದ್ದಾರೆ. ಇಲ್ಲಿ ಸೈನ್ ಸಿ ಅಂತ ಕೊಟ್ಟಿದ್ದಾರೆ. ಸೈನ್ ಸಿ ಅಂದರೆ ಕೋನ್ ಸಿನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಇಲ್ಲಿ ನೋಡಿ, ತ್ರಿಭುಜವನ್ನು ನೋಡಿ. ಕೋನ್ ಸಿದ ಅಭಿಮುಖ ಬಾಹು ಯಾವ್ದಿರ್ತೈತಿ? AB ಇರ್ತೈತಿ. ಮತ್ತು ಅದರ ಪಾರ್ಶ್ವಬಾಹು ಯಾವ್ದಿರ್ತೈತಿ? BC ಆಗಿರುತ್ತದೆ. ಹಾಗಾಗಿ ಸೈನ್ ಸಿ ಈಕ್ವಲ್ ಟು cone ಸಿನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ equal to AB divided by AC. AB ಅಂದರೆ 24, AC ಅಂದರೆ 25. ಹಾಗಾಗಿ ಸೈನ್ ಸಿ ಈಕ್ವಲ್ ಟು 24 ಡಿವೈಡೆಡ್ ಬೈ 25. ಅದೇ ರೀತಿ ಕಾಸ್ ಸಿ ಈಕ್ವಲ್ ಟು ಕೋನ್ ಸಿನ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ equal to BC divided by AC. BC ಅಂದರೆ 7 ಇದೆ, AC ಅಂದರೆ 25. ಅಂದರೆ ಕಾಸ್ ಸಿ ಈಕ್ವಲ್ ಟು 7 ಡಿವೈಡೆಡ್ ಬೈ 25 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಚಿತ್ರ 8.13ರಲ್ಲಿ tan P minus cot R ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಅಂದರೆ ತ್ರಿಭುಜ PQRನು ಒಂದು ತ್ರಿಭುಜ ಕೊಟ್ಟಿದ್ದಾರೆ. PQ ಅಂದರೆ 12 ಸೆಂಟಿಮೀಟರ್ ಇದೆ, PR ಅಂದರೆ 13 ಸೆಂಟಿಮೀಟರ್ ಇದೆ. ಅಂದರೆ ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ಒಂದು ಲಂಬಕೋನ ತ್ರಿಭುಜ PQR ಅನ್ನು ಕೊಟ್ಟಿದ್ದಾರೆ. PQ ಬೆಲೆ 12 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. PR ಅಂದರೆ 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನಾವು ಇಲ್ಲಿ ಮೊದಲು QR ಬೆಲೆಯನ್ನು ಕಂಡುಹಿಡಿಯಬೇಕು. ಹಾಗಾಗಿ ಪೈಥಾಗೊರಸ್ನ ಪ್ರಮೇಯವನ್ನು ಉಪಯೋಗಿಸಿ QR ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. PR square equal to PQ square plus QR square. PR square ಅಂದರೆ 13 square, 13 whole square equal to PQ ಅಂದರೆ 12 ಇದೆ ಪ್ಲಸ್ QR square. 13 square ಅಂದರೆ 169 ಈಕ್ವಲ್ ಟು 12 ಸ್ಕ್ವೇರ್ ಅಂದರೆ 144 ಪ್ಲಸ್ QR square. ಈ 144ನ ಈ ಕಡೆ ತೊಗೊಂಬಂದರೆ 169 ಮೈನಸ್ 144 ಈಕ್ವಲ್ ಟು QR square. 169ರೊಳಗೆ 144 ಆದರೆ 25 ಆಕತಿ. QR square equal to 25. ಇದನ್ನು ಸ್ಕ್ವೇರ್ ರೂಟ್ ತೆಗೆದ್ರೆ QR equal to 5 centimetre ಆಗುತ್ತದೆ. ನೆಕ್ಸ್ಟ್ ಅವ್ರು ಏನು ಕಂಡು ಹಿಡಿ ಅಂದಾರಂದರೆ QR ಅಂದರೆ 25, ಸಾರಿ, 5 ಸೆಂಟಿಮೀಟರ್ ಆಯಿತು, ಹೌದಾ? ನೆಕ್ಸ್ಟ್ ಏನು ಕಂಡು ಹಿಡಿ ಅಂದಾರ ಅಂದ್ರೆ ಅವರು tan P minus cot R ಬೆಲೆಯನ್ನು ಕಂಡುಹಿಡಿಯುತ್ತಾರೆ. ಅಂದರೆ ಟ್ಯಾನ್ ಪಿ, ಪಿ ಅಂದರೆ ಎಲ್ಲಿದೆ? ಇಲ್ಲಿದೆ. ಪಿದ ಅಭಿಮುಖ ಬಾಹು ಯಾವ್ದಾಕತಿ? QR ಆಕತಿ, divided by PQ, sorry, PR. ನೋಡಿ, ಇಲ್ಲಿ ಟ್ಯಾನ್ ಪಿ ಇದೆ, ಪಿ ಇಲ್ಲಿದೆ. ಇದರ ಅಭಿಮುಖ ಬಾಹು ಯಾವ್ದಾಕತಿ? QR ಆಕತಿ. ಅದರ ವಿಕರ್ಣ ಏನಾಕತಿ? PR ಆಕತಿ. ಸಾರಿ, ಇಲ್ಲಿ ಕ್ಯೂ ಅಂತ ಬರ್ತೀನಿ, ಇದೇನಾಗಬೇಕು? ಆರ್ ಆಗಬೇಕು.
Next minus cot R. Cot R ಅಂದ್ರೆ ಹೆಂಗೆ ಕಂಡುಹಿಡಿಬೇಕಂದ್ರೆ cot R equal to 1 divided by tan R ಆಗಿರ್ತೈತಿ. ನೆಕ್ಸ್ಟು ನೋಡಿ, ಟ್ಯಾನ್ ಆರ್ ಅಂದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಆರ್ನ ಅಭಿಮುಖ ಬಾಹು ಯಾವುದಾಗಿರ್ತೈತಿ? ಪಿ ಕ್ಯೂ. ಹಾಗಾಗಿ ಪಿ ಕ್ಯೂ ಅಂತೇಳಿ ಬರೀನು. ಆರ್ದ ಪಾರ್ಶ್ವಬಾಹು ಯಾವುದು? ಕ್ಯೂ ಆರ್. ಹಾಗಾಗಿ ಕ್ಯೂ ಆರ್ ಅಂತ ಬರೀನು. ಪಿ ಕ್ಯೂ ಬೆಲೆ ಎಷ್ಟಿದೆ? 12. ಕ್ಯೂ ಆರ್ನ ಬೆಲೆ ಎಷ್ಟಿದೆ? 5. ಅಂದರೆ ಕಾಟ್ ಆರ್ ಈಕ್ವಲ್ ಟು 12 ಡಿವೈಡೆಡ್ ಬೈ 5 ಆಯ್ತು. ಅಂದರೆ ಇಲ್ಲಿ ಹಾಕೋಣ ಆ ಬೆಲೆಯನ್ನು. 5 ಡಿವೈಡೆಡ್ ಬೈ ಅಂದರೆ Q R divided by P R ಅಂದರೆ 5 ಡಿವೈಡೆಡ್ ಬೈ 12 ಮೈನಸ್ ಒನ್ಗೆ ಒನ್ನು, ಟ್ಯಾನ್ ಆರ್ ಅಂದರೆ 12 ಡಿವೈಡೆಡ್ ಬೈ 5 ಈಕ್ವಲ್ ಟು ಇದು ಮೇಲೆ ಹೋದಂದರೆ 5 ಡಿವೈಡೆಡ್ ಬೈ 12 ಆಕತಿ. 5 ಡಿವೈಡ್ ಬೈ 12 ಮೈನಸ್ 5 ಡಿವೈಡೆಡ್ ಬೈ 12 ಅಂದರೆ 0. ನೆಕ್ಸ್ಟ್ ಲೆಕ್ಕ, Question number 3. Sine A equal to 3/4 ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಬೆಲೆ ಕಂಡುಹಿಡಿಯಿರಿ. ಯಾವ ರೀತಿ ನೋಡೋಣ. ಸೈನ್ ಎ ಈಕ್ವಲ್ ಟು 3/4 ಅಂತ ಕೊಟ್ಟಿದ್ದಾರೆ. ಒಂದು ಲಂಬಕೋನ ತ್ರಿಭುಜ ಎ ಬಿ ಸಿಯನ್ನು ರಚಿಸೋಣ. ಸೈನ್ ಎ, ಎ ಅಂದರೆ ಇಲ್ಲಿ ಎ ಇಲ್ಲಿದೆ, ಇದರ ಅಭಿಮುಖ ಬಾಹು ಯಾವ್ದಾಗಿರ್ತೈತಿ? ಇದಾಗಿರ್ತೈತಿ. ಅಂದರೆ ಇಲ್ಲಿ 3, ಇಲ್ಲಿ ಇದು ವಿಕರ್ಣ 4. ಅಂದರೆ ಸೈನ್ ಎ ಅಂದರೆ ಕೋನ ಎನ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರ್ತೈತಿ. ಹಾಗಾಗಿ ಇದು 3, ಇದು 4 ಆಗಿರ್ತೈತಿ. ಇನ್ನು ಎ ಬಿ ಅನ್ನ ಕಂಡು ಹಿಡ್ಕೋಣ. ಯಾವ ರೀತಿ ಅಂದರೆ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ A C square equal to A B square plus B C square. A C ಅಂದರೆ 4 ಇದೆ, ಎ ಬಿ ಕಂಡು ಹಿಡ್ಕೋಬೇಕು ನಾವು. ಬಿ ಸಿ ಅಂದರೆ 3 ಇದೆ. 4 ಸ್ಕ್ವೇರ್ ಅಂದರೆ 16 equal to A B square plus 3 square ಅಂದರೆ 9. ಈ 9ನ್ನು ಈ ಕಡೆ ತೊಗೊಂಬಂದೀವಿ ಅಂದರೆ 16 ಮೈನಸ್ 9 ಆಕತಿ, equal to A B square. 16 9 ಕದ್ರೆ 7 ಆಕತಿ. ಎ ಬಿ ಸ್ಕ್ವೇರ್ ಅಂದರೆ 7 ಆಯ್ತು. ಸ್ಕ್ವೇರ್ ರೂಟ್ ತೆಗೆದ್ರೆ A B equal to square root of 7 ಆಯಿತು. ಅಂದರೆ ಎ ಬಿ ಬೆಲೆ ಏನಾಯ್ತು? ಸ್ಕ್ವೇರ್ ರೂಟ್ ಆಫ್ 7 ಆಯಿತು. ಅವ್ರೇನು ಕಂಡು ಹಿಡಿಯತ್ತಿದ್ದಾರೆ ಅಂದರೆ ಕಾಸ್ ಎ ಮತ್ತು ಟ್ಯಾನ್ ಎ ವ್ಯಾಲ್ಯೂವನ್ನು ಕಂಡು ಹಿಡಿಯತ್ತಿದ್ದಾರೆ. ಕಾಸ್ ಎ, ಕಾಸ್ ಇಲ್ಲಿ ಕೋನ ಎ ಇಲ್ಲಿದೆ. ಕಾಸ್ ಎ ಅಂದರೆ ಕೋನ್ ಎನ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರುತ್ತದೆ. ಅಂದರೆ ಪಾರ್ಶ್ವಬಾಹು ಏನಿದೆ? A B divided by A C. ಹಾಗಾಗಿ cos A equal to A B divided by A C. A B ಅಂದರೆ ಸ್ಕ್ವೇರ್ ರೂಟ್ ಆಫ್ 7 ಇದೆ, ಸ್ಕ್ವೇರ್ ರೂಟ್ 7. ನೆಕ್ಸ್ಟ್ ಎ ಸಿ ಅಂದರೆ ಎಷ್ಟಿದೆ? 4. ನೆಕ್ಸ್ಟ್ ಅದೇ ರೀತಿ ಟ್ಯಾನ್ ಎ ಅನ್ನು ಕಂಡುಹಿಡಿಯೋಣ. ಟ್ಯಾನ್ ಎ ಅಂದರೆ ಅಭಿಮುಖ ಟ್ಯಾನ್ ಕೋನ ಎನ ಅಭಿಮುಖ ಬಾಹು ಡಿವೈಡೆಡ್ ಬೈ ಕೋನ ಎನ ಪಾರ್ಶ್ವಬಾಹು ಆಗಿರುತ್ತದೆ. ಹಾಗಾಗಿ tan A equal to B C divided by A B equal to 3 divided by square root of 7. Next ಲೆಕ್ಕ, 15 ಕಾಟ್ ಎ ಈಕ್ವಲ್ ಟು 8 ಆದರೆ ಸೈನ್ ಎ ಮತ್ತು ಸೆಕ್ ಎ ಕಂಡುಹಿಡಿಯಿರಿ. ನೋಡಿ, 15 ಕಾಟ್ ಎ ಈಕ್ವಲ್ ಟು 8 ಅಂತ ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ ಕಾಟ್ ಎ ಈಕ್ವಲ್ ಟು 8 divided by 15. ನಮ್ಗೆ ಗೊತ್ತಿದೆ tan A equal to 1 divided by cot A. ಹಾಗಾಗಿ ಈಗ ನಾವು ಸುಲಭವಾಗಿ ಟ್ಯಾನ್ ಎ ವ್ಯಾಲ್ಯೂವನ್ನು ಕಂಡು ಹಿಡ್ಕೋಬೋದು. Equal to 1 divided by cot A ಅಂದರೆ 8 ಡಿವೈಡೆಡ್ ಬೈ 15. ಇದನ್ನ ಮ್ಯಾಲೆ ಓದಿವಿ ಅಂದರೆ, ರೆಸಿಪ್ರೋಕಲ್ ಮಾಡಿದ್ವಿ ಅಂದರೆ 15 ಡಿವೈಡೆಡ್ ಬೈ 8 ಆಕತಿ. ಅಂದರೆ ಟ್ಯಾನ್ ಎ ಈಕ್ವಲ್ ಟು 15 ಡಿವೈಡೆಡ್ by 8 ಆಯಿತು. ಅಂದರೆ ಒಂದು ಲಂಬಕೋನ ತ್ರಿಭುಜವನ್ನು ರಚಿಸೋಣ ABC ಅಂತೇಳಿ. ಇಲ್ಲಿ ಕೋನ್ ಎ ಇಲ್ಲಿದೆ ಅಂದರೆ ಇದರ ಕೋನ್ ಎದ ಅಭಿಮುಖ ಬಾಹು ಏನಾಗಿರ್ತೈತಿ? BC ಆಗಿರ್ತೈತಿ. ಹಾಗಾಗಿ 15 ಇಲ್ಲಿ ಬರ್ಕೊಳ್ಳೋಣ, 8 ಇಲ್ಲಿ ಬರ್ಕೊಳ್ಳೋಣ. ಈಗ ಅಂದರೆ ವಿಕರ್ಣ ಎ ಸಿಯನ್ನು ಕಂಡು ಹಿಡ್ಕೊಳ್ಳೋಣ. ಪೈಥಾಗೊರಸ್ನ ಪ್ರಮೇಯವನ್ನು ಯೂಸ್ ಮಾಡ್ಕೊಂಡು ಎ ಸಿ ಬೆಲೆಯನ್ನು ಕಂಡು ಹಿಡ್ಕೊಳ್ಳೋಣ. AC square equal to AB square plus BC square. AC square ಗೊತ್ತಿಲ್ಲ, ಅದನ್ನ ಕಂಡು ಹಿಡಿಬೇಕು. ಎ ಬಿ ಅಂದರೆ 8 ಕೊಟ್ಟಿದ್ದಾರೆ, ಬಿ ಸಿ ಅಂದರೆ 15. 8 ಸ್ಕ್ವೇರ್ ಅಂದರೆ 64, 15 ಸ್ಕ್ವೇರ್ ಅಂದರೆ 225. 64 ಪ್ಲಸ್ 225 ಕೂಡಿಸಿದ್ರೆ 289 ಬರ್ತೈತಿ. ಇದು ಏನಾಗ್ತದೆ? ಎ ಸಿ ಸ್ಕ್ವೇರ್, ಇದನ್ನ ಸ್ಕ್ವೇರ್ ರೂಟ್ ತೆಗೆದಿವಿ ಅಂದರೆ ಎ ಸಿ ಈಕ್ವಲ್ ಟು 17. ಅಂದರೆ ಎ ಸಿ ಈಕ್ವಲ್ ಟು 17 ಆಯಿತು, ಹೌದಾ? ಅವ್ರೇನು ಕಂಡು ಹಿಡಿ ಅಂದಾರಂದರೆ ಸೈನ್ ಎ ವ್ಯಾಲ್ಯೂವನ್ನು ಕಂಡು ಹಿಡಿ ಅಂತ ಹೇಳಿದಾರೆ. ಅಂದರೆ ಈ ತ್ರಿಭುಜವನ್ನು ನೋಡಿ, ಎ ಅಂದರೆ ಸೈನ್ ಎ ಅಂದರೆ ಏನಾಕತಿ? BC divided by AC, ಹೌದಾ? Sine A equal to BC divided by AC. BC value 15 ಇದೆ, ಎ ಸಿ ವ್ಯಾಲ್ಯೂ 17 ಇದೆ. ಅಂದರೆ ಸೈನ್ ಎ ಈಕ್ವಲ್ ಟು 15 ಡಿವೈಡೆಡ್ by 17 ಆಕತಿ. ನೆಕ್ಸ್ಟು ಸೆಕ್ ಎ ವ್ಯಾಲ್ಯೂ ಕಂಡು ಹಿಡಿಯತ್ತೆ ಇದ್ದಾರೆ. Sec A equal to 1 divided by cos A, ಹೌದಾ? ಕಾಸ್ ಎ ಅಂದರೆ ಇಲ್ಲಿ ನೋಡಿ, ಕಾಸ್ ಎ ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ, ಅಂದರೆ 8 ಡಿವೈಡೆಡ್ ಬೈ 17, ಹೌದಾ? ಅಂದರೆ 1 ಡಿವೈಡೆಡ್ ಬೈ 8 ಡಿವೈಡೆಡ್ ಬೈ 17. ಇದನ್ನ ರೆಸಿಪ್ರೋಕಲ್ ಮಾಡಿದ್ವಿ ಅಂದರೆ ಸೆಕ್ ಎ ಈಕ್ವಲ್ ಟು 17 ಡಿವೈಡೆಡ್ by 8 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಸೆಕ್ ಟೀಟಾ ಈಕ್ವಲ್ ಟು 13 ಡಿವೈಡೆಡ್ by 12 ಆದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ. ಸೆಕ್ ಟೀಟಾ ಈಕ್ವಲ್ ಟು 13 ಡಿವೈಡೆಡ್ by 12 ಅಂತ ಕೊಟ್ಟಿದ್ದಾರೆ. ಏನು ಕಂಡುಹಿಡಿ ಅಂದಾರಂದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರತ್ತೆ ಹೇಳಿದಾರೆ. ಇವಾಗ ಸೆಕ್ ಟೀಟಾ ಈಕ್ವಲ್ ಟು 13 ಡಿವೈಡೆಡ್ by 12 ಇದೆ. ಅದು ಕಾಸ್ ಟೀಟಾದ ರೆಸಿಪ್ರೋಕಲ್ ಆಗಿರುತ್ತದೆ. ಹಾಗಾಗಿ cos theta equal to 1 divided by sec theta. ಇವಾಗ ನಾವು ಈಸಿಯಾಗಿ ಕಾಸ್ ಟೀಟಾ ವ್ಯಾಲ್ಯೂವನ್ನು ಕಂಡು ಹಿಡ್ಕೋಬೋದು.
Cos theta equal to 1 divided by sec theta equal to, ಅಂದರೆ ಇದನ್ನ ರೆಸಿಪ್ರೋಕಲ್ ಮಾಡಿದರೆ 12 ಡಿವೈಡೆಡ್ ಬೈ 13 ಆಕತಿ. ಅಂದರೆ ಕಾಸ್ ಥೀಟಾ ಈಕ್ವಲ್ ಟು 12 ಡಿವೈಡೆಡ್ by 13. ಹಾಗಾಗಿ ಒಂದು ಲಂಬಕೋನ ತ್ರಿಭುಜ ಎ ಬಿ ಸಿಯನ್ನು ರಚಿಸಿದಾಗ ಇದನ್ನ ಟೀಟಾ ಅತ್ತೆ ಕನ್ಸಿಡರ್ ಮಾಡಿದೀವಿ ಅಂದರೆ, ಕಾಸ್ ಟೀಟಾ ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಅಂದರೆ ಇದು 12, ಇದು 13. ಅಂದರೆ ಎ ಬಿ ವ್ಯಾಲ್ಯೂವನ್ನು ಕಂಡು ಹಿಡ್ಕೋಬೇಕು ನಾವು. ಪೈಥಾಗೊರಸ್ನ ಪ್ರಮೇಯವನ್ನು ಯೂಸ್ ಮಾಡಿಕೊಂಡು AB square equal to AC square minus BC square ಆಗುತ್ತದೆ. ಎ ಸಿ ಅಂದರೆ 13, ಬಿ ಸಿ ಅಂದರೆ 12. 13 ಸ್ಕ್ವೇರ್ ಅಂದರೆ 169, 12 ಸ್ಕ್ವೇರ್ ಅಂದರೆ 144. 169ರೊಳಗೆ 144 ಅದೀವಿ ಅಂದರೆ 25. ಇದೇನಿರ್ತೈತಿ? ಎ ಬಿ ಸ್ಕ್ವೇರ್ ಆಗಿರ್ತದೆ. ಇದನ್ನ ರೂಟ್ ತೆಗ್ದೀವಿ ಅಂದರೆ ಎ ಬಿ ಈಕ್ವಲ್ ಟು 5. ಅಂದರೆ ಇದೇನಾಕತಿ? ಎ ಬಿ ಈಕ್ವಲ್ ಟು 5 ಆಕತಿ. ಇವಾಗ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯೋಣ. ಇವಾಗ sine theta equal to, sine theta ಇಲ್ಲಿದೆ, ಟೀಟಾ ಇಲ್ಲಿದೆ. ಅದರ ಟೀಟಾಗೆ ಅಭಿಮುಖ ಬಾಹು ಯಾವುದಿದೆ? ಎ ಬಿ ಅಂದರೆ 5, ಅಂದರೆ ವಿಕರ್ಣ 5 ಡಿವೈಡೆಡ್ ಬೈ 13. ಇದು sine theta. Next cos theta. Cos theta ಇದು ಟೀಟಾ, ಇದು ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ, ಅಂದರೆ 12 ಡಿವೈಡೆಡ್ ಬೈ 13. ನೋಡಿ, ಕರೆಕ್ಟ್ ಬರ್ದಿಲ್ಲ. Cos theta equal to BC divided by AC equal to 12 divided by 13. ಅದೇ ರೀತಿ tan theta equal to AB divided by BC equal to 5 divided by 12. Cot theta ಅಂದರೆ ಟ್ಯಾನ್ ಟೀಟಾದ ರೆಸಿಪ್ರೋಕಲ್ ಬರ್ತೀವಿ ಅಂದರೆ ಕಾಟ್ ಟೀಟಾ ಆಕತಿ. ಅಂದರೆ cot theta equal to 1 divided by tan theta equal to 12 divided by 5. Next cosec theta equal to, ಅಂದರೆ ಸೈನ್ದು ರೆಸಿಪ್ರೋಕಲ್ ಕೊಸೆಕ್ ಆಗಿರುತ್ತದೆ. Cosec theta equal to 1 divided by sine theta ಅಂದರೆ ಈಕ್ವಲ್ ಟು 13 ಡಿವೈಡೆಡ್ ಬೈ 5 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ. ಕೋನ್ ಎ ಮತ್ತು ಕೋನ್ ಬಿ ಲಘು ಕೋನಗಳಾಗಿದ್ದು cos A equal to cos B ಆಗಿದೆ. ಕೋನ್ ಎ ಈಕ್ವಲ್ ಟು ಕೋನ್ ಬಿ ಎಂದು ತೋರಿಸಿ. ಏನು ಕೊಟ್ಟಿದ್ದಾರೆ? ಕೋನ್ ಎ ಮತ್ತು ಕೋನ್ ಬಿ ಲಘು ಕೋನಗಳಾಗಿವೆ. Cos A equal to cos B ಆಗಿದೆ. ಅಂದರೆ ಕೋನ್ ಎ ಈಕ್ವಲ್ ಟು ಕೋನ್ ಬಿ ಅಂತೇಳಿ ತೋರಿಸುತ್ತೇಳಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಪರಿಹಾರ. ಒಂದು ಲಂಬಕೋನ ತ್ರಿಭುಜ ಎ ಬಿ ಸಿಯನ್ನು ರಚಿಸೋಣ. ಅಂದರೆ ಇಲ್ಲಿ ಸಿ ಲಂಬವಾಗಿದೆ. ಅವ್ರೇನು ಕೊಟ್ಟಿದ್ದಾರೆ? ಕೋನ್ ಎ ಮತ್ತು ಕೋನ್ ಬಿ ಲಘು ಕೋನಗಳಾಗಿವೆ. ಹಾಗಾಗಿ ಇಲ್ಲಿ ಒಂದು ಲಘು ಕೋನ ಎ ಇದೆ, ಇಲ್ಲಿ ಲಘು ಕೋನ ಬಿ ಇದೆ. ಇಲ್ಲಿ ನೋಡಿ, ಕೋನ್ ಎ ಮತ್ತು ಕೋನ್ ಬಿ ಲಘು ಕೋನಗಳಾಗಿವೆ. ಅವರು ಕೊಟ್ಟಾರೆ cos A equal to cos B. Cos A ಅಂದರೆ ಏನು? A B divided by, sorry, AC divided by AB, ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಹಾಗಾಗಿ AC divided by AB. Cos B ಅಂದರೆ CB divided by AB, ಹೌದಾ? BC divided by AB. CB ಅಂದ್ರೆ ಹೌದು, ಬಿ ಸಿ ಅಂದ್ರೆ ಹೌದು. ಹಾಗಾಗಿ ಇದು ಎ ಬಿ, ಇದು ಎ ಬಿ ಕ್ಯಾನ್ಸಲ್ ಆಕತಿ. ಹಾಗಾಗಿ AC equal to BC ಆಕತಿ. ಅಂದರೆ AC equal to BC, ಅಂದರೆ ಇವೆರಡು ಬಾಹುಗಳೇನದು? ಸಮನಾದವು.
ನಮಗೊಂದು ತ್ರಿಭುಜದ ಪ್ರಮೇಯ ಗೊತ್ತಿರಬೇಕು. ಯಾವುದಂದರೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ. ಅಂದರೆ ಇಲ್ಲಿ AC equal to BC ಆದರೆ ಕೋನ್ ಎ ಮತ್ತು ಕೋನ್ ಬಿ ಏನಾಗಿರ್ತತಿ? ಈಕ್ವಲ್ ಆಗಿರ್ತತಿ. ಹಾಗಾಗಿ ಎ ಸಿ ಬಾಹುವಿಗೆ ಅಭಿಮುಖ ಕೋನ ಯಾವುದೈತಿ? ಕೋನ್ ಬಿ ಇದೆ. ಬಿ ಸಿ ಬಾಹುವಿಗೆ ಅಭಿಮುಖ ಕೋನ ಯಾವುದೈತಿ? ಕೋನ್ ಎ ಐತಿ. ಹಾಗಾಗಿ AC equal to BC ಆದರೆ ಕೋನ್ ಬಿ ಈಕ್ವಲ್ ಟು cone A ಆಗುತ್ತದೆ. Thank you all.